ಎಲ್ರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದಲ್ಲಿ ರಾಯಚೂರು ಡಿಸ್ಟಿಕ್ಕಲ್ಲಿ ಹಟ್ಟಿ ಗೋಲ್ಡ್ ಮೈನ್ಸಲ್ಲಿ ಒಂದು ಪ್ರಸಿದ್ಧವಾದ ರೊಟ್ಟಿ ಕೇಂದ್ರ ಇದೆ. ಬನ್ನಿ, ಹೇಗೆ ರೊಟ್ಟಿ ಮಾಡ್ತಾರೆ, ಒಂದು ದಿನಕ್ಕೆ ಎಷ್ಟು ರೊಟ್ಟಿ ಮಾಡ್ತಾರೆ ಎಲ್ಲ ಡೀಟೇಲ್ಸಾಗಿ ತೋರಿಸ್ತೀವಿ. ನೋಡಿ ಹೇಗೆ ರೊಟ್ಟಿ ತಯಾರಾಗುತ್ತೆ ಅಂತ. ನಮ್ಮ ಬೆಂಗಳೂರು ಸೈಡ್ ಗೊತ್ತಿರೋದಿಲ್ಲ, ಬನ್ನಿ.
ಅಣ್ಣ, ನಿಮ್ಮ ಹೆಸರು?
ಗುರುಪಾದಪ್ಪ.
ಗುರುಪಾದಪ್ಪ ಅಂತ. ಇವ್ರದ್ದು ಸಾಗರ ರೊಟ್ಟಿ ಕೇಂದ್ರ.
ಸಾಗರ ರೊಟ್ಟಿ.
ಮತ್ತೆ ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ ಈ ತರ ಸಿಗುತ್ತೆ. ತುಂಬಾನೇ ರುಚಿ ಮತ್ತೆ ರುಚಿ ಮತ್ತೆ ಶುಚಿಯಾಗಿ ಮಾಡಿದ್ದಾರೆ. ಈಗ ಎಳ್ಳು ಹೋಳಿಗೆ ಬೇಕು ಅಂದ್ರೆ ಈ ನಂಬರ್ ಹಾಕ್ತಿವಿ, ಕಾಂಟ್ಯಾಕ್ಟ್ ನಂಬರು. ಹಟ್ಟಿಯಲ್ಲಿ ಇರೋದು ಇದು. ಇಡೀ ಕರ್ನಾಟಕಕ್ಕೆ ಎಲ್ಲಿ ಬೇಕಾದ್ರೂ ಕಳಿಸ್ಕೊಡ್ತಾರೆ. ನಂಬರ್ ಹಾಕ್ತಿವಿ, ಕಾಂಟ್ಯಾಕ್ಟ್ ಮಾಡಿ. ರುಚಿನೂ ತಿಂದು ನೋಡಿದೆ, ಎರಡು ಹೋಳಿಗೆ ತಿಂದೆ, ತುಂಬಾನೇ ಚೆನ್ನಾಗಿದೆ. ಕಂಪ್ನಿ ತೋರಿಸ್ತೀವಿ, ಬನ್ನಿ. ಇದು ಒನ್ ಬೈ ಒನ್ ರೊಟ್ಟಿ ಬರ್ತಾ ಇರುತ್ತೆ. ಇದು ರೊಟ್ಟಿ ಮಿಷಿನ್ ಮಾಡ್ತಾ ಇದ್ದಾರೆ. ಇದು ಚೆನ್ನಾಗಿ ಹಿಟ್ಟು ಚೆನ್ನಾಗಿ ಕುದ್ಮೇಲೆ, ಕುದ್ದು ಹದ ಬಂದ್ಮೇಲೆ ಈ ಮಿಷಿನ್ಗೆ ಹಾಕಿದ್ಮೇಲೆ ಇದು ನಾದಿ ಕೊಡುತ್ತೆ ರೊಟ್ಟಿಗೆ. ಐವತ್ತು ಸೇರ್ ಹಿಟ್ಟಿಂದು. ನಾನ್ ಬರ್ಲ? ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ಅಕ್ಕ?
ಬೆಳಗ್ಗೆ ಒಂಬತ್ತುವರೆಗೆ ಬರ್ತೀವಿ.
ಒಂಬತ್ತುವರೆಯಿಂದ ಸಂಜೆವರೆಗೆ?
ಸಂಜೆ ಆರು ಗಂಟೆ ತನಕ.
ಸಂಜೆ ಆರು ಗಂಟೆ ತನಕ. ಎಷ್ಟು ಅಂತ ರೊಟ್ಟಿ ಸುಡ್ತೀರಾ? ಬೆಳಗಿಂದ ಸಂಜೆ ಸುಡ್ತಾನೆ ಇರೋದು. ಎಷ್ಟು ಒಂದು?
ಒಂದು ತಾಸು ಟೈಮ್ ಕೊಡ್ತಾರ್ರಿ ಮಧ್ಯಾಹ್ನ ಊಟಕ್ಕೆ ಹೋಗಾಗ.
ಹಾ ಹಾ ಇಷ್ಟು ರೊಟ್ಟಿ ಪ್ರಿಪೇರ್ ಆಗ್ತಾ ಇದೆ ಉತ್ತರ ಕರ್ನಾಟಕದಲ್ಲಿ. ಇದು ಬೆಂಗಳೂರಿಂದ ಇಡೀ ಆಲ್ ಓವರ್ ಇಂಡಿಯಾಗೆ ಸಪ್ಲೈ ಮಾಡ್ತಾ ಇದ್ದಾರೆ ರೊಟ್ಟಿನ. ಎಷ್ಟು ಜನಕ್ಕೂ ವರ್ಕ್ ಕೊಟ್ಟಿದ್ದಾರೆ. ಹತ್ತು ಜನ ಸೇರಿ ರೊಟ್ಟಿ ಮಾಡ್ತಾ ಇದ್ದಾರೆ, ಸುಡ್ತಾ ಇರೋದಷ್ಟು. ರೊಟ್ಟಿ ಹಿಟ್ಟನ್ನ ಈ ಪಾತ್ರೆಯಲ್ಲಿ ಬೇಯಿಸ್ಕೊಂಡು ಬೇಯಿಸ್ ಬೇಯಿಸ್ಕೊಂಡು ಇದರಲ್ಲಿ ನಾದೋದಿಕ್ಕೆ ರೊಟ್ಟಿನ, ಅದು ಕೂಡ ಮಿಷಿನೇ ಇದೆ. ಈ ರೀತಿ ರೊಟೇಟ್ ಮಾಡಿ ನಾದಿ ಕೊಡುತ್ತೆ ರೊಟ್ಟಿನ ಚೆನ್ನಾಗಿ. ಇದು ಒಂದು ಎರಡು ಕೆ ಜಿ, ಐದು ಕೆ ಜಿ ಇದೆ ಅಲ್ವಾ? ಐದು ಕೆ ಜಿ ಇದೆ, ಐದು ಕೆ ಜಿ ಹಿಟ್ಟಿದೆ. ಇದೇ ರೊಟ್ಟಿ ತಯಾರು ಮಾಡೋ ಮಿಷಿನ್ನು.
ಇದು ಮೂರು ಲಕ್ಷದ ಅರವತ್ತು ಸಾವಿರ. ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದೆ ಇದು ರೊಟ್ಟಿ. ಇದು ಗಂಟೆಗೆ ಇಷ್ಟು ಅಂತ ಇಲ್ಲ, ರೊಟೇಟ್ ಆಗ್ತಾನೆ ಇರುತ್ತೆ. ಒಂದ್ ದಿನಕ್ಕೆ ಆರು ಸಾವಿರ ರೊಟ್ಟಿನ ತೆಗಿತಾ ಇದೆ. ಇದ್ರೊಳಗಡೆ ಅದು ಹಿಟ್ಟನ್ನ ತುಂಬೋದು, ನಾದಿರೋ ಹಿಟ್ಟನ್ನ.
ಯೂಟ್ಯೂಬ್ ಚಾನಲ್
ಏನಿದು ಮೋಟ್ರ್, ಇದು ಮೋಟ್ರು ಸುಡೋದೇ ತೆಗ್ದು ಅಭ್ಯಾಸ ಆಗ್ಬಿಟ್ಟಿದೆ ನನಗೆ. ಸ್ಟಾರ್ಟಿಂಗು ಅದು ಸರಿಗ್ ನಾದಿರೋದಿಲ್ಲ, ಶೇಪ್ ಬರೋದಿಲ್ಲ, ಇದಾಗಿರುತ್ತೆ, ಹಿಟ್ಟೆಲ್ಲ ಸುಕ್ ಸುಕ್ಕಾಗಿರುತ್ತೆ.
ಹ್ಮ್
ರೊಟ್ಟಿ ದಪ್ಪ ತೆಳುವಿಗೆ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಇದೆ, ಅಡ್ಜಸ್ಟ್ಮೆಂಟ್ ಇದೆ.
ಹ್ಮ್
ದಪ್ಪ ಸಣ್ಣ ಅದರ ಅಡ್ಜಸ್ಟ್ಮೆಂಟ್ ಇದೆ.
ಹಾ ಹಾ ಇವಾಗ ಓಕೆ. ಹಿಟ್ಟು ಚೆನ್ನಾಗಿ ಒಂದ್ಸತಿ ನೈಸ್ ಆಗ್ಬೇಕು.
ಸ್ವಲ್ಪ ದಪ್ಪ ಅದಾವ.
ಹ್ಮ್
ಹಾಂ,
ಓ
ಬಂದ್ ಮಾಡೋದನ್ನ
ಇಲ್ಲ ಬೇಡ, ಒಯ್ತಕ್ಕ ಸುಡ ಸ್ವಲ್ಪ ತೆಳ್ಳಗೆ.
ಹ್ಮ್ ಹಿಡ್ಕೊಳ್ಳಿ.
ಸಜ್ಜಿ ರೊಟ್ಟಿ ನೋಡಕ್ಕ ಇವು. ಸಜ್ಜಿ ರೊಟ್ಟಿ
ಇದು ಸಜ್ಜಿ ರೊಟ್ಟಿನಾ? ಹಾ ಹಾ ಸರಿ, ನಾನು ತೆಗಿತೀನಿ.
ನೋಡ, ದಪ್ಪ ಇದೆ.
ಬಿಸಿ ಬಿಸಿ ಇದೆ. ಹಾ, ಚೆನ್ನಾಗಿದೆ ಇದು.
ತೆಳ್ಳಗೆ. ತೆಳ್ಳಗೆ.
ಹ್ಮ್
ತೆಳ್ಳಗೆ ಮಾಡು.
ನೀವು ಕೌಂಟ್ ಮಾಡೋದು ಯಾವಾಗ ನೀವು? ಇದು ಇದು ಹಂಡ್ರೆಡ್ ಹಂಡ್ರೆಡ್ ಪ್ಯಾಕ್ ಮಾಡಿ.
ಕೌಂಟ್ ಮಾಡೋದಿಲ್ಲ ರೀ. ಯಾರು ಗಿರಾಕಿ ಬರ್ತಲ್ಲ ಅವ್ರಿಗೆ ಅಷ್ಟೇ ಕೌಂಟ್ ಮಾಡಿಕೊಡೋಣ ನಾವು.
ಹಾಂ,
ಅವ್ರು ಯಾರು ನೂರು ರೂಪಾಯಿ, ಈಗ ಹತ್ತು ರೂಪಾಯಿ ಮೂರು ಅಂದ್ರೆ ನೂರು ರೂಪಾಯಿ ಮೂವತ್ತು ರೀ.
ಹೌದಾ?
ಹಾ ಹಾ
ಐವತ್ತು ರೂಪಾಯಿ ಹದಿನೈದು. ಈ ಥರ ನಾವು ಬಾಕ್ಸ್ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಇಟ್ಬಿಡ್ತೀವಿ ನೋಡಿ ಈ ಥರ.
ಹಾ ಬಾ ಸಾಕು, ಇಲ್ಲಿ ಬಾ. ರೆಡಿ ಮಾಡಿರೋದಾ?
ಇವತ್ತು ಇವತ್ತು ಎಲ್ಲ ಇವೆಲ್ಲ ಇವತ್ತಿನ.
ಇವತ್ತು ರೆಡಿ ಮಾಡಿರೋ ರೊಟ್ಟಿ ಇದು. ಮತ್ತೆ ಬಿಸಿಲಿಗೆ ಒಣಗ್ಸಿಲ್ಲ, ಬೇಯಿಸ್ತಾನೆ ಸುಡ್ತಾನೆ ಇದನ್ನ.
ಇಲ್ಲ, ಒಣಸೋದಲ್ರಿ ನಾವು ಯಾವುದು ಒಣಸೋದಿಲ್ಲ.
ಹ್ಮ್ ಇವತ್ ಬೆಳಗಿಂದ ರೆಡಿ ಆಗಿರೋದು.
ಹ್ಞೂ, ಎಲ್ಲ ಇವತ್ತಿನ ಎಲ್ಲ ಸ್ಟಾಕ್ ಇವತ್ತಿನ.
ಎಷ್ಟೈತೆ ಒಳಗಡೆ?
ಯಾವ್ದು ರೀ?
ಆರ್ ಸಾವಿರ ಇದೆ ಇದು. ಇದು ನೋಡಿದ್ರೆ ಗೊತ್ತಾಗುತ್ತೆ.
ಎಲ್ಲ ಇವತ್ತಿನ ಇದ್ದೀರಲ್ಲ ತೋರ್ ನಿನ್ನೆ ಅದು ಅಲ್ರಿ, ಒಳಗೆ ಆ ಕಡೆ ಇಟ್ಟಿವಿ ಒಯ್ದು ಇಲ್ಲಿ ಪ್ಯಾಕ್ ಮಾಡೋ ಹಂಗೆ ಇರೋದು.
ಒಂದು ಇನ್ನೊಂದು ಬಾಕ್ಸ.
ಇವತ್ತು ಇಲ್ಲಿ ಓಸ್ ಒಳಗೆ ಇಟ್ಟಿವಲ್ರಿ.
ಹಾ ಹೌದು.
ಇವತ್ತಿನ ಅರ್ಧ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿಟ್ಟಿವಲ್ರಿ, ಎಲ್ಲ ಇವತ್ತಿನ.
ಹಾ ಹಾ
ಏ ಈ
ಡೈಲಿ ನೀವು ಎಲ್ಲಿ ಹೋಗಕ್ಕೆ ಆಗಲ್ಲ ಇದಕ್.
ಹೋಗಲ್ಲ ಹೋಗಲ್ಲ. ಇವತ್ತಿನ ಇಲ್ಲಿ ಈ ಮತ್ತೆ ಸಾಯಂಕಾಲ ಬೆಂಗಳೂರು ಬಸ್ ಇಡ್ಬೇಕು ರೀ.
ಇದು
ಹಾಂ, ಪ್ಯಾಕಿಂಗ್ ಇದಾವ್ರಿ ಮಾಡಿಟ್ಟಿವಲ್ರಿ ಬಾಕ್ಸ್.
ಯಾವ we are ಎಲ್ಲ ಇದಾವಲ್ಲ ಆ ಬಸ್ಸಿಗಳಿಗ.
ಅವ್ರು ಯಾವ್ದಕ್ಕಂತಾರ ಅವ್ರು ಅವ್ರಿಗೆ ಯಾವ್ದು ಬಸ್ ಅನುಕೂಲ ಇರ್ತಲ್ಲ ಎಳಿಸಾಕ ಆ ಬಸ್ ಅಂತ.
ಹಾ ಹಾ ಹ್ಮ್ ಹ್ಮ್
ನಾಗಶ್ರೀ ಐತೆ, ಕುಕ್ಕೆಶ್ರೀ ಐತೆ, ಅನಿತಾ ಐತೆ, ಸ್ವಲ್ಪ ಭಾಳ ದೂರ ಖಾಲಿ ಆಗ್ಯಾವ ಈಗ.
ಹೌದಾ?
ಹಾಂ, ಬಿಸಿ ಮೆತ್ತನ್
ಇದು ಹಸಿ ರೊಟ್ಟಿ. ಹಾ, ಒಣಗ್ಸ ಜಾ ಡ್ರೈ ಮಾಡಲ್ಲ, ಇದು ಹಸಿ ರೊಟ್ಟಿ ಮಾಡ್ತಾರೆ.
ಮೆತ್ತನ್ ರೊಟ್ಟಿ
ಹ್ಮ್, ಮೆತ್ತನ್ ರೊಟ್ಟಿ. ಈಗ ಹದಿನೈದು ರೂಪಾಯಿ ಒಂದು ಫಂಕ್ಷನ್ಗೂ ಮನೆಗೆ.
ಹದಿನೈದು ರೂಪಾಯಿ ಒಂದು.
ಸುಮ್ಮನೆ ಸುಮ್ಮನೆ ಹಿಡಿಯಲ್ಲ ಅದು.
ಅಣ್ಣ, ಡೈಲಿ ಎಷ್ಟು ರೊಟ್ಟಿ ಮಾಡ್ತೀರಾ?
ಒಂದು ದಿವ್ಸಕ್ಕೆ ಆರು ಸಾವಿರ ಮಾಡ್ತೀವಿ, ಆರು ಸಾವಿರ ಮಾಡ್ತೀವಿ ರೀ.
ಆರ್ ಸಾವಿರ ರೊಟ್ಟಿ ತರ ಮಾಡ್ತೀರಿ.
ಡೈಲಿ ಡೈಲಿ ಡೆಲಿವರಿ.
ಹಾ
ಇಲ್ಲಿಂದ ಬೆಂಗಳೂರು ಹೋಗ್ತಾವೆ, ಹೈದ್ರಾಬಾದ್ ಹೋಗ್ತಾವ್ರಿ, ಆಮೇಲೆ ದೇವದುರ್ಗ, ರಾಯಚೂರು, ಸಿರವಾರ, ಚಿಂಚರ್ಗಿ, ಲಿಂಗಸೂರು, ಇಲ್ಲೆಲ್ಲ ಸುತ್ತಲಳ್ಳಿ ಹೋಗ್ತಾವ್ರಿ.
ಹಾ ಹಾ ಸುತ್ತ ಹಳ್ಳಿಗೂ ಕೊಡ್ತೀರ.
ಎಲ್ಲ ಸುತ್ತಲಳ್ಳಿ ಏನೇ ಫಂಕ್ಷನ್ ಇದ್ರು
ಇಲ್ಲಿಗೆ ಬಂದು ತಗೊಂಡ್ ಹೋಗ್ತೀರಾ, ಕೊರಿಯರ್ ಮುಖಾಂತರ ಕಳಿಸ್ತೀರಾ?
ಇಲ್ಲಿ ಇಲ್ಲಿಂದ ಬಸ್ಸಿಗೆ ಡಿಸ್ಪ್ಯಾಚ್ ಮಾಡ್ತೀವಿ. ಎಲ್ಲದು ಇಲ್ಲೇ ಮಾಮೂಲಾಗಿ ಇಲ್ಲೇ ಬಂದು ಹೋಗ್ತಾರೆ ಎಲ್ಲರೂ.
ಹಾ ಹಾ ಆರ್ ಸಾವಿರ.
ಹಾಂ ರೀ, ಒಂದು ದಿವ್ಸಕ್ಕೆ ಆರು ಸಾವಿರ.
ಎಂತೆಂತ ರೊಟ್ಟಿ ಮಾಡ್ತೀರಾ?
ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ರಾಗಿ ರೊಟ್ಟಿ ಮಾಡಿ ಹೋಳಿಗೆ, ಆಮೇಲೆ ಇದು ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ, ಉಂಡದ ಹೋಳಿಗೆ, ಹಿಂಗೆ ಹೋಳಿಗೆ ಕೂಡ ಐತಲ್ರಿ ಮಾಡಿದಲ್ಲ ಅದು.
ಓ, ರಾಗಿ ರೊಟ್ಟಿ. ಹಾ, ಸಜ್ಜೆ, ಜೋಳ, ರಾಗಿ ಎಲ್ಲದೂ ಸಿಗುತ್ತೆ. ಓ, ಈ ಹೋಳಿಗೆ ಕೂಡ ಸ್ವೀಟ್. ಹಾ, ಮದ್ವೆ ಫಂಕ್ಷನ್.
ಎಲ್ಲ ಫಂಕ್ಷನ್, ದೊಡ್ಡ ದೊಡ್ಡ ಫಂಕ್ಷನ್, ಏನೇ ಫಂಕ್ಷನ್ ಇದ್ರೂ ಮಾಡಿಕೊಡ್ತೀವಿ ನಾವು, ಆರ್ಡ್ರ್ ಕೊಡ್ತೀವಿ.
ಹಾ, ಇದು ನೀವು ಸ್ಟಾರ್ಟ್ ಮಾಡಿದಾಗ ಎಷ್ಟು?
ಇದು ಕೇವಲ ಅವಾಗ ಒಂದು ಮುನ್ನೂರು ನಾನ್ನೂರು ಇತ್ತು ಸ್ಟಾರ್ಟಿಂಗ್.
ನೀವು ಕೈಯಿಂದ ಸ್ಟಾರ್ಟ್ ಮಾಡಿದ್ರಿ ಫಸ್ಟ್.
ಈಗ ಹನ್ನೊಂದು ವರ್ಷ ಆಯ್ತು ರೀ, ಈಗ ಹನ್ನೊಂದನೇ ವರ್ಷ ಆಯ್ತು ಮಾಡೋದು ನಾವು, ಹನ್ನೊಂದನೇ ವರ್ಷ ಆಯ್ತು ಮಾಡೋದು ನಾವು.
ಹನ್ನೊಂದು ವರ್ಷ ಆಯ್ತು ನೀವು. ಹಾ ಹಾ ಈಗ ಚೆನ್ನಾಗಿದೆ.
ಈಗ ಚೆನ್ನಾಗಿದ್ದಾರೆ. ಈಗ ಹತ್ತು ಮಂದಿ ಲೇಬರ್ ಇದ್ದಾರೆ.
ಹತ್ತು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಉದ್ಯೋಗ ಕೊಟ್ಟಿದ್ದಾರೆ.
ಹೌದು, ಚೆನ್ನಾಗಿ ನಡೆದಾರೆ ಈಗ.
ಇವರು ಉದ್ಯೋಗ ಮಾಡ್ಕೊಂಡಿರೋದು, ಇವ್ರ ಮನೆಯವರು. ಇವರು ಇಬ್ರು ಸಣ್ಣದಾಗೆ ಸ್ಟಾರ್ಟ್ ಮಾಡಿರೋದು.
ಅವ್ರು ಹತ್ತು ಜನ ಅಲ್ಲ, ನಾವು ಮನೆಯವರೇ ನಾಲ್ಕು ಜನ ಇದೀವಿ ರೀ. ಟೋಟಲ್ ಹದಿನಾಲ್ಕು ಜನ ಈಗ ಮಾಡ್ತಾ ಇಲ್ರಿ ಪ್ಯಾಕಿಂಗ್ ಮಾಡೋದನ್ನ.
ಹ್ಮ್, ಎಷ್ಟು ಜನ ಪುರ್ಸೊತ್ತಿಲ್ಲ ಅವರಿಗೆ ಅಷ್ಟು.
ಹಾಂ, ಅವ್ರ ಪುರದಲ್ಲಿ ಚೆನ್ನಾಗಿದ್ದಾರೆ.
ಅದು ಒಂದು ಮಿಷಿನಿನಿಂದ ಹತ್ತು ಜನಕ್ಕೆ ಇದನ್ ಕೊಡ್ತಾ ಇದ್ದಾರೆ. ಮಿಷಿನ್ ಕೂಡ ತುಂಬಾ ಹೆಲ್ಪ್ ಆಗ್ತಿದೆ.
ಆಮೇಲೆ ನಮ್ಮ ಫುಲ್ ಫ್ಲೋರ್ ಮಿಲ್ ಕೂಡ ಹಾಕಿದೀವಿ ಅಲ್ಲಿ.
ಹ್ಮ್
ನಮ್ಮದೇ ಡೈಲಿ ಐದು ಚೀಲ ಬೀಸ್ಬೋದು, ಎರಡೂವರೆ ಕ್ವಿಂಟಲ್ ಡೈಲಿ ಬೀಸೋದು ಹಿಟ್ಟು, ಜೋಳ ಬೀಸೋದ್ರಿ.
ಹ್ಮ್ ಏನ್ ಎಂತದು? ಜೋಳ ಬಿಸಿ ಮಿಲ್ ಇದೆಯಾ?
ಹಾಂ, ಇದೆ ರೀ, ಇಲ್ಲಿದೆ. ಎರಡೂವರೆ ಕ್ವಿಂಟಲ್ ಡೈಲಿ ಬೀಸೋದು ನಮ್ದು.
ಹಾ ಹಾ
ಅದ್ರ ಸಲಗೆ ಫ್ಲೋರ್ ಮಿಲ್ ಹಾಕಿರೋದು.
ಹ್ಮ್, ಮಿಲ್ಲು ಕೂಡ ಇಟ್ಟಿದ್ದಾರೆ ಅದಕ್ಕೋಸ್ಕರನೇ.
ಹಾಂ, ಫ್ಲೋರ್ ಮಿಲ್ ಇದೆ.
ಬೇರೆಯವ್ರಿಗೆ ರುಬ್ಬಲ್ಲ ಅದು, ನಿಮಗ್ ಮಾತ್ರ ಅಲ್ಲ, ಬೇರೆಯವ್ರಿಗೆ ಮಾಡಲ್ವಾ ನೀವು?
ಇಲ್ಲ ಇಲ್ಲ, ಬೇರೆ ಹಾಂ ಮಾಡ್ತೀವಿ, ಬೇರೆಯವ್ರಿಗೂ ಮಾಡಿ. ಇಲ್ಲಿ ಏರಿಯಾದಾಗ ಯಾವ ಇಲ್ಲ ಅಲ್ರಿ, ಹಂಗಾಗಿ ಎಲ್ಲರಿಗೂ ಇದು ಮಾಡ್ತಾರೆ.
ಹಾ ಹಾ
ನಾವು ಆ್ಯಕ್ಚುಲಿ ನಮ್ಮ ಸಲ ಹಾಕೊಂಡಿರೋದು, ಹಂಗಾಗಿ ಎಲ್ಲರಿಗೂ ಯೂಸ್ ಆಗ್ತದೆ.
ಹಾ ಹಾ ಹೌದು.
ಆಮೇಲೆ ಬಟ್ಟೆ ಅಂಗಡಿ ಕೂಡ ಇದೆ.
ಬಟ್ಟೆ ಅಂಗಡಿ ಕೂಡ ಇದೆ ಇವರು.
ಹಾಂ, ಚೆನ್ನಾಗಿದೆ, ಮಾಡ್ಬೇಕು.
ಹ್ಮ್ ಬಿಸ್ನೆಸ್ ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ಅದು ಮಿಷಿನಿಗೆ ಎಷ್ಟಾಗುತ್ತೆ?
ಫೋರ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಅದು. ಇದು three Lakh sixty thousand.
Four lakh. ಹಾ ಹಾ ಮೂರ್ ಲಕ್ಷದ ಅರವತ್ ಸಾವಿರಕ್ಕೆ ಮಿಷಿನ್ ತಗೊಂಬಂದಿದ್ದಾರೆ, ರೊಟ್ಟಿ ಮಿಷಿನ್.
ಅರವತ್ತು ಸಾವಿರ. ಹ್ಞೂ
ಒಂದು ದಿನಕ್ಕೆ ಆರು ಸಾವಿರ ರೊಟ್ಟಿನ ತಯಾರು ಮಾಡ್ತಾರೆ. ಆಲ್ ಓವರ್ ಇಂಡಿಯಾಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ರೊಟ್ಟಿನ. ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ.
ಬೀದರ್ಲಿಂದ ಬಂದಾರೆ, ಸೌದತ್ತಿಲಿಂದ ಬಂದಾರೆ, ಇಲ್ಲಿಂದ ಅಮೇರಿಕಕ್ಕೆ ಕೂಡ ಐದನೇ ವಾರ ಹೋಗಿದೆ.
ರೊಟ್ಟಿ ನಿಮ್ಮ ರೊಟ್ಟಿ ಔಟ್ ಆಫ್ ಕಂಟ್ರಿಗೂ ಹೋಗ್ತಾ ಇದೆ ರೊಟ್ಟಿ.
ಐದನೇ ಐದನೇ ಬಾರಿಗೆ ಹೋಗಿದೆ ಅಮೇರಿಕಕ್ಕೆ. ಆಮೇಲೆ ಆಮೇಲೆ ಸೌದ ಇದಕ್ಕೆ ಅದಕ್ಕೆ ದುಬೈ ಹೋಗಿದೆ, ಮಹಾರಾಷ್ಟ್ರ, ಎಲ್ಲ ಕಡೆ ಹೋಗ್ತಾ ಇದೆ, ಎಲ್ಲ ಕಡೆ ಚೆನ್ನಾಗಿದೆ ರೀ.
ಹಾ, ಎಲ್ಲ ಕಡೆ ಹೋಗ್ತಾ ಇದೆ. ಚೆನ್ನಾಗಿದೆ. ನೀವು ಕೂಡ ಮಿಷಿನ್ ತಯಾರ ಮಿಷಿನ್ ಈ ತರ ಬೇಕಂದ್ರೆ ಆ, ತಗೊಂಡು ರೊಟ್ಟಿ ಬಿಸ್ನೆಸ್ ಆದ್ರೂ ಮಾಡ್ಬೋದು. ಈ ತರ ನೋಡಿದ್ರೆ ತುಂಬಾ ಚೆನ್ನಾಗಿದೆ.
ಎಲ್ಲ Thank you.
ಎಷ್ಟು ಅರ್ನ್ ಮಾಡ್ತೀರಾ ತಿಂಗಳ?
ಏ ಏ ದಿನ ಹೇಳ್ತೇನಲ್ಲ, ಪರ್ ಡೇ ಸಿಕ್ಸ್ ತೌಸಂಡ್ ರೊಟ್ಟಿ ಮಾಡಿದ್ರೆ ಸಾಲ್ತಾ ಇಲ್ಲ. ನೀವೇ ಲೆಕ್ಕ ಹಾಕ್ಬಿಡ್ರಿ ಅದು, ನಾನು ಹೇಳೋದಕ್ಕೆ ಏನೈತ್ರಿ ಅದನ್ನು ಹೇಳ್ರಿ.
ಹಾ
ಅವ್ರಿಗೆ ಎಲ್ಲೇವರೆಗೆ ಬಂದು ಎರಡುನೂರ ಐವತ್ತು ರೂಪಾಯಿ ಡೈಲಿ ಒಬ್ರಿಗೆ.
ಹಾ, ಡೈಲಿ ಎರಡ್ನೂರ ಐವತ್ತು ಕೂಲಿ ಕೊಡ್ತಾರೆ.
ಬೆಳಗ್ಗೆ ಒಂಬತ್ತುವರೆಗೆ ಬರ್ತಾರೆ, ಸಾಯಂಕಾಲ ಆರುವರೆ ತನಕ ಇರ್ತಾರೆ.
ಹ್ಮ್
ನಮ್ಗೆ ಎಷ್ಟು ಓಟಿ ಕೊಡ್ತೀನಿ ಮತ್ತೆ ಹತ್ತು ಗಂಟೆ ತನಕ. ಆಗ ಹತ್ತು ಗಂಟೆ ತನಕ ಅಂದ್ರೆ ಐದು ಐನೂರು ರೂಪಾಯಿ ರೀ ಎಕ್ಸ್ಟ್ರಾ.
ಹಾ ಹಾ ಮತ್ತೆ ಎಕ್ಸ್ಟ್ರಾ ಟೈಮ್ ಅಂದ್ರೆ ಓಟಿ. ಹಾ,
ಇದು ಹತ್ತು ಗಂಟೆ ತನಕ ಐನೂರು ರೂಪಾಯಿ ಡೈಲಿ ಕೊಡ್ತೇನೆ ಕಂಟಿನ್ಯೂ.
ಐನೂರು ರೂಪಾಯಿ.
ಅವ್ನು ನಡಕ್, ಯಾಕಂದ್ರೆ ಸೀಸನ್ ಇದ್ದಾಗ ರೀ ಕೊಡ್ತೀವಿ ರೀ.
ಹ್ಮ್, ಕೆಲಸ ಮಾಡ್ತಾ ಇರ್ತಾರೆ.
ಹದಿನೈದು ಇಪ್ಪತ್ತು ದಿನ ತನಕ ಓಡ್ತಾರೆ ಅದು. ಮತ್ತೆ ಏ ಎರಡು ದಿನಕ್ಕೆ ಒಂದು ಆರು ಗ್ಯಾಸ್ ಹೋಗ್ತದೆ.
ಎಷ್ಟು ಗ್ಯಾಸ್ ಹೋಗುತ್ತೆ? ಆರು ಗ್ಯಾಸ್.
ಯಾಕಂದ್ರೆ ಅಲ್ಲಿ ನೋಡಿದ್ರೆ ಕೆಲಸ ಹೆಂಗೈತೆ, ಅದೇನು ವೇಸ್ಟ್ ಇಲ್ಲರಿ.
ಹ್ಮ್ ಹ್ಮ್ ಹ್ಮ್
ಬಂದು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಒಮ್ಮೆಲೆ ಅವರು ಹೋಗೋವರೆಗೆ ಹಂಗೆ ಇರ್ತೈತೆ.
ಹಾ ಹಾ ಹ್ಮ್
ಮಧ್ಯಾಹ್ನ ಅಷ್ಟೇ ಒಂದು ತಾಸು ರೆಸ್ಟ್ ಅದಕ್ಕೆ. ಊಟಕ್ಕೆ ಹೋಗ್ತಾರೆ, ಒಂದು ತಾಸು ರೆಸ್ಟ್ ಅಷ್ಟೇ.
ಕೋಟಿ ಬಿಸ್ನೆಸ್ ಇಲ್ಲಿ. ಮನೆ ಮನೆ ಕೂಡ ಇವ್ರದೇ ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್ ಇಟ್ಕೊಂಡು.
ಎಲ್ಲ ನಮ್ಮ ಏ ಈ ಸಣ್ಣ ಇದ್ದು ರೀ ರೊಟ್ಟಿ ಮಿಷಿನ್ ಅವು, ಅದ್ರಲ್ಲಿಂದನೇ ಇದು ಎಲ್ಲ ಆಸ್ತಿ ಮಾಡ್ಕೊಂಡಿರೋದು ನಾನು.
ಹಾ
ಅದು ಹಿರಿಯರು ಮಾಡಿದ ಆಸ್ತಿ, ಇದು ನನ್ನ ಕೈ ಮೇಲೆ ಆಗಿರೋ ಆಸ್ತಿ, ಸ್ವಂತ ಆಸ್ತಿ.
ಹಾ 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 ಸ್ವಂತ.
ಇದೇ ರೊಟ್ಟಿಗೆ ಇದು ಬಿಸ್ನೆಸ್ ಮಾಡಿ ಆಸ್ತಿ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್ ಒಳ್ಳೆ ಚೆನ್ನಾಗಿದೆ ಬಿಸ್ನೆಸ್.
ಹಾಂ,
ಕೋಟಿ ವ್ಯವಹಾರ ಮಾಡ್ತಾ ಇದ್ದಾರೆ, ಅಷ್ಟು ಹೆಲ್ಪ್ಫುಲ್ ಆಗುತ್ತೆ. ಈ ತರ ಬಿಸ್ನೆಸ್ ಸಣ್ಣದಾಗಿ ಸ್ಟಾರ್ಟ್ ಮಾಡಿ ಈ ತರ ದೊಡ್ಡದಾಗಿ ನಾವು ಕೂಡ ಮಾಡ್ಬೋದು. ಇದರಿಂದ ನಾನು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಈ ತರ ಚಿಕ್ಕದಾಗಿರೋದ್ರಲ್ಲೂ ಮಾಡ್ಬೋದು ಮನೆಯಲ್ಲೇ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾವು ಈ ಜ ಉತ್ತರ ಕರ್ನಾಟಕಕ್ಕೆ ಬಂದಿದ್ವಿ. ಆ, ನಮ್ಮ ತಂಗಿ ಊರಿದು. ಹಾಗಾಗಿ ವಿಡಿಯೋ ಇದು ನಮ್ಮ ಫ್ರೆಂಡ್ ಇವರು, ನಮ್ಮ ಬ್ರದರಿಗೆ. ಹಂಗಾಗಿ ವಿಡಿಯೋ ಮಾಡಿದ್ದೀನಿ ನೋಡಿ. ಇದೇ ತರ ಮಿಷಿನ್ ತಗೊಂಡು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು, ಒಂದು ಹೆಲ್ಪ್ಫುಲ್ ಆಗುತ್ತೆ. ಇವ್ರು ನೋಡಿ ಅಪ್ರಿಶಿಯೇಟ್ ಮಾಡ್ಬೋದು ಅಂತ. Okay, thank you.
thank you, thank you.